ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಈ ದಿನದ ವಿಷಯ ಏನು, ಹಣದ ಆಸೆಗೆ ನರಬಲಿ. ನೋಡಿ, ಇದೊಂದು ದೊಡ್ಡ ದುರಂತ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ, ತುಂಬಾ ಅನೇಕ ವಿಚಾರಗಳ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಚಿತ್ರದುರ್ಗ ಜಿಲ್ಲೆ ತಳಕೆರೆ ತಾಲೂಕಿನಲ್ಲಿ ಈ ಘಟನೆ ನಡೆದಿದೆ. ನೋಡಿ, ಏನು ಅಂತಂದ್ರೆ, ಪ್ರಭಾಕರ್ ಎಂಬಾತ 50ನೇ ವರ್ಷ ವಯಸ್ಸವರಿಗೆ ಕೊಲೆಯಾದಂತ ವ್ಯಕ್ತಿ ಆಂಧ್ರ ಪ್ರದೇಶದ ಅನಂತ ರೆಡ್ಡಿ ಪಾವಗಡ ಹೋಟೆಲ್ನಲ್ಲಿ ಅಡುಗೆಯವನಾಗಿ ಕೆಲಸ ಮಾಡಿಕೊಂಡು ಹಣಕಾಸು ಮುಂಗಟ್ಟು ಎದುರಿಸುತ್ತಾ ಕಾರಣ ಆತ ಆಗಾಗ ಪಾವಗಡ ತಾಲೂಕು ಕೋಟೆಗುಡ್ಡ ಗ್ರಾಮ ಜ್ಯೋತಿಷಿ ರಾಮಕೃಷ್ಣನ ಬಳಿ ಏನು ಹೋಗ್ತಾ ಇರ್ತಾನೆ. ಆಗ ರಾಮಕೃಷ್ಣ ಪಶ್ಚಿಮ ದಿಕ್ಕಿಗೆ ಹೋಗಿ ನರಬಲಿ ಕೊಡು, ಆಗ ನಿಧಿ ಸಿಗುತ್ತದೆ ನಿನಗೆ ಅಂತ ಅವನು ಹೇಳಿರ್ತಾನೆ. ಯಾರು? ಜ್ಯೋತಿಷಿ ರಾಮಕೃಷ್ಣ. ಅವನೇನ್ ಮಾಡ್ತಾನೆ, ಹಣಕಾಸು ಸಮಸ್ಯೆಯನ್ನು ಎದುರಿಸುತ್ತಿದ್ದ ಈತ ಅದರಂತೆ ಫೆಬ್ರವರಿ 9ರಂದು ಆರೋಪಿ ಅನಂತರೆಡ್ಡಿ ನರಬಲಿ ನೀಡಲು ಅಮಾಯಕನಿಗಾಗಿ ಕಾಯುತ್ತಾ ಸಂಜೆ ಕುಳಿತಿರ್ತಾನೆ. ಅವನು ಯಾವ ಕಡೆ ಹೋಗ್ತಾನೆ ಅಂತಂದ್ರೆ, ಅಲ್ಲಿಂದ ಪಶ್ಚಿಮ ದಿಕ್ಕಂದ್ರೆ ಪರಶುರಾಂಪುರ ಅಂತ ಗ್ರಾಮ ಇದೆ, ಆ ಗ್ರಾಮದ ಕಡೆ ಅವ್ನು ತೆರಳ್ತಾನೆ. ಅಲ್ಲಿ ಏನು ಈ ಚಪ್ಪಲಿ ಹೊಲಿತಾರೆ, ಆ ಚಪ್ಪಲಿ ಕೆಲಸ ಚಮ್ಮಾರಿಕೆ ಮಾಡ್ತಾರೆ. ಆ ವ್ಯಕ್ತಿ 50 ವರ್ಷ ವಯಸ್ಸಾಗಿರ್ತದೆ. ಅವ್ರನ್ನ ಕರ್ಕೊಂಡ್ ಬಂದು ಬೈಕಲ್ಲಿ ಡ್ರಾಪ್ ಕೊಡ್ತೀನಿ ಬನ್ನಿ ಅಂತೇಳಿ ಅವ್ನು ಎಷ್ಟೇ ಇದ್ ಮಾಡಿದ್ರು ಹುಂಚಾಕೊಂಡ್ ಕಾಯ್ಕೊಂಡಿದ್ದು, ವಯಸ್ಸಾದಂತ ಸ್ವಲ್ಪ ಏನೋ ಶಕ್ತಿಹೀನ ಆಗಿರುವಂತ ವ್ಯಕ್ತಿನ ಕಾಯ್ಕೊಂಡಿದ್ದು, ಬೈಕಲ್ಲಿ ಡ್ರಾಪ್ ಕೊಡ್ತೀನಿ ಬಾ ಅಂತ ಕರ್ಕೊಂಡೋಗಿ ದಾರಿನಲ್ಲಿ ಏನು ಅವ್ರನ್ನ ಮನಸ್ಸೋ ಇಚ್ಛೆ ಮುಚ್ಚಲ್ಲಿ ಕೊಚ್ಚಿ ಕೊಲೆ ಮಾಡಿದ್ದಾನೆ. ನೋಡಿ, ಜ್ಯೋತಿಷಿ ರಾಮಕೃಷ್ಣ ಮತ್ತೆ ಪರಶುರಾಮ್ ಠಾಣೆಯಲ್ಲಿ ಮತ್ತೆ ಅವರಿಬ್ಬರನ್ನು ಬಂಧಿಸಿದ್ದಾರೆ. ನೋಡಿ, ಇದೇನು ಅಂತಂದ್ರೆ ಈಗಿನ ಕಾಲದ ವಿಷಯ ಅಲ್ಲ ಇದು, ಅನೇಕ ನೂರಾರು ವರ್ಷಗಳ ಕಾಲದಿಂದ ಇದು ನಡೀತಾನೆ ಬಂದಿದೆ. ಏನು ಈ ನಿಧಿ ಇದೆ ನಿಧಿ ಇದೆ ಅಂತೇಳಿ ಈ ಜ್ಯೋತಿಷಿಗಳು ಅವರು ಇವ್ರು ಏನ್ ಮಾಡ್ತಾರೆ, ಈ ಅಷ್ಟಮಂಗಳ ಪ್ರಶ್ನೆ ಹಾಕ್ತೀನಿ, ಕವಡೆ ಪ್ರಶ್ನೆ ಹಾಕ್ತೀನಿ, ಏನು ಎಲೆ ವಿಳೆದೆಲೆ ಶಾಸ್ತ್ರ ಪ್ರಶ್ನೆ ಹಾಕ್ತೀನಿ, ನನಗೆ ಅದ್ ಗೊತ್ತು ಇದ್ ಗೊತ್ತು ಅಂತ ಅಂದ್ಬಿಟ್ಟು ಈ ಅಮಾಯಕರ ದುರ್ಬಲ ಮನಸ್ಸು ಏನಿರ್ತದೆ ಇವ್ರೇ ಅವರೇ ಹುಡಿಕೊಂಡ್ ಬರೋದು, ಹುಡಿಕೊಂಬಂದು ಆಯ್ಕೆ ಮಾಡ್ಕೊಂಬಂದು ನೋಡಿ ಇಲ್ಲಿ ಅಲ್ಲಿ ನಿಧಿ ಇದೆ ಇಲ್ಲಿ ನಿಧಿ ಅಂತ. ಇದೆಲ್ಲ ಅತಿ ಹೆಚ್ಚು ಯಾವ ಪ್ರದೇಶದಲ್ಲಿ ನಡೀತದೆ ಅಂತಂದ್ರೆ ನೋಡಿ, ಈ ಕೋಟೆ ನಾಡು ಏನಿದೆ, ತುಮಕೂರು ಆಗಿರ್ಬೋದು, ಮಧುಗಿರಿ ಆಗಿರ್ಬೋದು, ಆಮೇಲಿಂದ ಅಲ್ಲಿರುವಂತ ಮಡಕ್ಷಿರ ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ಹಂಗೆ ಆ ಕಡೆಯಿಂದ ತಿರುಪತಿ ಗಂಟ ಬರ್ತದೆ, ಕೋಲಾರದ ಗಂಟ ಈ ಕಡೆ ಆಂಧ್ರ ಬಾರ್ಡರ್ ಫುಲ್ಲು ಬರ್ತದೆ. ಈ ಸರೌಂಡಿಂಗ್ ಫುಲ್ಲು ಇದೇನೆ. ಈ ವರ್ಷ ಕಾಲ ಈ ಘಟನೆ ನಡೀತಾನೇ ಇರ್ತದೆ. ಎಲ್ಲಾನ ಒಂದು ಹೆಣ್ಮಕ್ಳನ್ನ ಸಾಯಿಸ್ತಾ ಇರ್ತಾರೆ ಅಥವಾ ಮಕ್ಕಳನ್ನ ಸಾಯಿಸ್ತಾ ಇರ್ತಾರೆ. ಈ ತರ ಅನೇಕ ಪ್ರಕರಣಗಳು ನಾವು ಇದುವರೆಗೂ ನ್ಯೂಸ್ ಪೇಪರ್ ಅಲ್ಲಾಗ್ಲಿ ಪೊಲೀಸ್ ತನಿಖೆಗಳಾಗ್ಲಿ ನೋಡ್ತಾನೆ ಬಂದಿದೀವಿ. ನೋಡಿ, ಇದಕ್ಕೆಲ್ಲ ಅಂತ್ಯ ಇಲ್ವಾ ಅಂತಂದ್ರೆ ನೋಡಿ, ಜನಗಳು ಬದಲಾಗ್ಬೇಕು. ಯಾವುದೇ ಕಾರಣಕ್ಕೂ ಯಾವುದೇ ನಿಧಿ ಎಲ್ಲೂ ಇರೋದಿಲ್ಲ. ಏಂತಕ್ಕೆ ಇವ್ರು ನಿಧಿ ಇದೆ ನಿಧಿ ಇದೆ ಅಂತಾರೆ ಅಂದ್ರೆ ನೋಡಿ, ಹಿಂದಿನ ಕಾಲದಲ್ಲಿ ರಾಜರುಗಳೆಲ್ಲ ಇದ್ದಂತ ಜಾಗ ಇದು. ಏನು ಚಿತ್ರದುರ್ಗ ಕೋಟೆ ಮದಕರಿ ನಾಯಕರು ಇದ್ರಂತಲ್ವಾ, ಅಲ್ಲೇ ಏನು ಇವಾಗ್ಲೂ ಸಹ ಅಲ್ಲೆಲ್ಲೋ ಹಳ್ಳ ತೋಡಂಗಿಲ್ಲ, ಇಷ್ಟು ಏನೋ ಕೋಟೆ ಸುತ್ತಮುತ್ತ ಅಂತಲ್ಲ, ಏನು ಸರ್ಕಾರದಿಂದ ಅನುಮತಿ ತಗೊಂಡು ಮನೆ ಕಟ್ಟುವಂತ ಸಂದರ್ಭದಲ್ಲಿ ಹಳ್ಳ ತೋಡ್ಬೇಕು, ಪಾಯ ತೆಗಿಬೇಕಂತ ಅನುಮತಿ ತೆಗೆದು ಪಡಿಬೇಕು. ಇದನ್ನೇ ಇವ್ರು ಬಂಡವಾಳ ಮಾಡ್ಕೊಂಡು ಏನ್ ಮಾಡ್ತಾರೆ, ಈ ಮುಗ್ಧ ಜನರು ಏನ್ ಬರ್ತಾರೆ, ಇವರೆಲ್ಲ ಇಲ್ಲೆಲ್ಲ ಇದ್ರಪ್ಪ, ಇಲ್ಲೆಲ್ಲ ಕೋಟೆಯಲ್ಲಿ ಜಾಗ ಇದ್ದಾಗ ಇಲ್ಲೆಲ್ಲ ಅವರೆಲ್ಲ ವಾಸ ಮಾಡ್ತಿದ್ರು ಸೈನಿಕರುಗಳು, ರಾಜರುಗಳದೇ ಇದ್ದಿದ್ದ ಜಾಗ ಇದು, ನಿಮ್ ಹೊಲದಲ್ಲಿ ಖಂಡಿತ ಇದು ನಿಧಿ ಇದೆ ಅಂತ ಹೇಳ್ಬಿಟ್ಟು ಈ ಜನಗಳನ್ನ ಹೇಳಿ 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 ಅವ್ರ ಹತ್ರ 10,000 ಕೊಡು, 20,000 ಕೊಡು ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಇಸ್ಕೊಳ್ಳೋದು, 50,000 ಕೊಡು ಅಂತ ಇಸ್ಕೊಳ್ಳೋದು. ನಿಧಿ ಬಂತು ಅಂತಂದ್ರೆ ಅರ್ಧ ಅರ್ಧ ಅನ್ನೋದು, ಫಸ್ಟ್ ನನಗೆ ಪೂಜೆ ಮಾಡೋದಕ್ಕೆಲ್ಲ ದುಡ್ಡು ಬೇಕು ಅನ್ನೋದು ಇಸ್ಕೊಳ್ಳೋದು, ಈ ತರ ಮಾಡ್ತಾನೇ ಬಂದಿದ್ದಾರೆ. ಒಂದಲ್ಲ ಎರಡಲ್ಲ ನೂರಾರು ಪ್ರಕರಣ ಟಿವಿನಲ್ಲಿ ನ್ಯೂಸ್ ಪೇಪರ್ ಅಲ್ಲಿ ನೋಡ್ತಾನೇ ಇದೀವಿ. ನಾನಂತೂ ಒಂದು 20-30 ವರ್ಷದಿಂದನೂ ಸಹ ನೋಡಿ. ಇದೇನು ಅಂತಂದ್ರೆ ಇವ್ರದೆಲ್ಲ ಮಾಯಾಜಾಲನೇ ಇದು. ನೋಡಿ, ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಇನ್ನ ಒಂದು ವರ್ಗ ಇದೆ, ಚಿಕ್ಕ ಚಿಕ್ಕದು ಚಿನ್ನದು ಒರಿಜಿನಲ್ ತಗಡೆ ಇವರೇ ತಯಾರು ಮಾಡಿ ಅದರಲ್ಲಿ ಏನಾದ್ರು ಒಂದು ಅಚ್ಚ ಹಾಕ್ಬಿಡೋದು, ಕುದುರೆದೋ ಹಂದಿದೋ ನಾಯಿದೋ ಈ ತರದ್ದು ನಾಲ್ಕೈದು ತೂತ್ಗಳು ಇಕ್ಬಿಡೋದು. ಇದೆಲ್ಲ ಒರಿಜಿನಲ್ ನಾಲ್ಕೈದು ಇಕ್ಕೊಂಬಿಡೋದು, ಒರಿಜಿನಲ್ಲೇ ಕೊಡೋದು, ಶಾಂಪಲ್ ಕೊಡೋದು, ಅಥವಾ ಸಣ್ಣ ಸಣ್ಣದು ಸರದ ತುಂಡುಗಳ ತರ ಮಾಡ್ಕೊಳ್ಳೋದು, ಶಾಂಪಲ್ಗಳು ಕೊಡೋದು. ಈ ಏನಿರ್ತಾರೆ ಈ ದುಡ್ಡಿರೋರು, ಐಷಾರಾಮಿ ಜೀವನ, ಅರ್ಜೆಂಟ್ ಆಗಿ ದುಡ್ಡು ಮಾಡ್ಬೇಕು ಇದ್ ಮಾಡ್ಬೇಕು ಅಂತ ಇರ್ತಾರಲ್ಲ, ಅವ್ರನ್ನ ಇವ್ರು ಹುಡುಕ್ತಾರೆ. ಹುಡಿಕೊಂಡ್ ಬರೋದು, ಏನ್ ಮಾಡೋದು, ಶಾಂಪಲ್ ಕೊಡೋದು ಮಾತ್ರ ಒರಿಜಿನಲ್. ಅವ್ರೆಲ್ಲೇ ಚೆಕ್ ಮಾಡಿದ್ರು ಒರಿಜಿನಲ್ ಇರ್ತದೆ. ಇವರೆಲ್ಲಾನ ಕಾಡ್ ಕಡ್ಗತ್ಲ ಕರ್ಸ್ಕೊಳ್ಳೋದು ಒಂದು 10 ಕೆಜಿ ಇದೆ, 5 ಕೆಜಿ ಇದೆ, ನಮ್ಗೆ ಹೊರಗಡೆ ಮಾರಕ್ಕಾಗಲ್ಲ, ತಗೊಳ್ಳಿ ಬನ್ನಿ ನೀವು ತಗೊಳ್ಳಿ ಅಂತ ಅನ್ನೋದು. 5 ಕೆಜಿ ಇದೆ, 2 ಕೆಜಿ ಇದೆ, ನಮ್ಗೆ ಒಂದು ಕೆಜಿ 20 ಲಕ್ಷ ರೂಪಾಯಿ 30 ಲಕ್ಷ ರೂಪಾಯಿ ತಗೊಂಡ್ರೆ ಆಫ್ ರೇಟ್ ಕೊಟ್ಬಿಡ್ತೀವಿ ನಾವು, ಅಷ್ಟೊಂದೆಲ್ಲ ನಮಗೆ ಭಯ ಆಯ್ತದೆ, ನಾವು ಹಳ್ಳಿ ಜನ, ನಮಗೆ ಪುಕ್ಕುಳ್ರು, ನಾವು, ನೀವ್ ಹೆಂಗ್ ಬೇಕಾದ್ರೂ ಮಾರ್ಕೊಂಡ್ರಿ ಅಂತ ಇವ್ರಿಗೆ ಆಸೆ ಹುಟ್ಸೋದು. ಹೋದಂತ ಸಂದರ್ಭದಲ್ಲಿ ಇವರು ಒರಿಜಿನಲ್ ಏನ್ 2-3 ಕಾಸು ಕೊಟ್ಟಿರ್ತಾರೆ, 1 ಗ್ರಾಮ್ದು 2 ಗ್ರಾಮ್, ಅದು ಮಾತ್ರ ಒರಿಜಿನಲ್ ಅಷ್ಟೇನೆ. ಇನ್ ಮಿಕ್ಕಿದೆಲ್ಲ ಡೂಪ್ಲಿಕೇಟ್ ಇರ್ತದೆ, ಅದಕ್ಕೆಲ್ಲ ಪಾಲಿಶ್ ಮಾಡೋದು ಅಂತ ಇರ್ತಾರೆ. ಇವ್ರಿಗೆ ಕೊಡೋದು, ಇಸ್ಕೊಂಡು ದುಡ್ಡು ಎಲ್ಲ ಇನ್ನೊಬ್ಬ ಕೊಡೋದು, ಇನ್ನೊಬ್ಬ ಎಲ್ಲ ಅದು ಇಸ್ಕೊಳ್ಳೋದು, ಇಸ್ಕೊಂಡ್ ಬಂದ್ಮೇಲೆ ಇವರೆಲ್ಲ ಏನು ಯಾ ಮಾರ್ಕೊಂಡು ಹೋಗೋದು. ಇವರೆಲ್ಲ ಈ ಆಂಧ್ರ ಪ್ರದೇಶದಲ್ಲಿ ಫುಲ್ಲು ಸಿಗ್ತಾರೆ. ಎಲ್ಲಿಂದ ಸಿಗ್ತಾರೆ ಅಂತಂದ್ರೆ ನೋಡಿ, ತುಮಕೂರಿಂದ ಶುರು ಆದ್ರೆ ಅಪ್ ಟು ತಿರುಪತಿವರೆಗೂ ಸಿಗ್ತಾರೆ ಇವರು. ಹೆಚ್ಚು ಕಮ್ಮಿ ಕೋಲಾರದ ಭಾಗದವರೆಗೂ ಇಲ್ಲೆಲ್ಲ ಬರ್ತಾರೆ. ನಾವ್ ಇದೆಲ್ಲ ಹೆಂಗ್ ನೋಡಿದೀನಿ ಅಂತಂದ್ರೆ, ನಾವು ಸಹ ಈ ನ್ಯೂಸ್ ಪೇಪರ್ಗಳು ಅದು ಇದು ಓದ್ಕೊಂಡ್ ಬಂದಿರ್ತೀವಿ. ಅನೇಕ ಪೊಲೀಸ್ ಇಂಟರ್ವ್ಯೂಗಳಲ್ಲೂ ಸಹ ಇವ್ರು ನಮ್ಗೆ ಹೇಳ್ಕೊಂಡ್ ಬಂದಿದ್ದಾರೆ. ನೋಡಿ, ಇದೆಲ್ಲ ಫ್ರಾಡೇನೆ, ಎಲ್ಲೂ ನಿಧಿ ಸಿಗಲ್ಲ, ಎಲ್ಲೂ ಅದೆಲ್ಲ ಇರುವೇ ಇಲ್ಲ. ಏನು ಈ ದುರ್ಬಲ ಮನಸ್ಸಿರ್ತದೆ, ಏನ್ ದುಡಿಯೋದಕ್ಕೆ ಸೋಂಬೇರಿತನ ಮಾಡ್ತಾ ಇರ್ತಾರೆ. ಈ ಕಳ್ಳರು ಆಟ ಆಡ್ಕೊಂಡು ಅಲ್ಲಿ ಇಲ್ಲಿ ಯಾಮಾರ್ಸ್ಕೊಂಡು, ಈ ರಿಯಲ್ ಎಸ್ಟೇಟ್ಗಳು ಮಾಡಿ ಯಾಮಾರ್ಸೋದು, ಅಲ್ಲಿ ಇಲ್ಲಿ ಅದು ಇದು ಏನು ಫೈನಾನ್ಸ್ ವ್ಯವಹಾರ ಮಾಡ್ಬಿಟ್ಟು ಯಾಮಾರ್ಸೋದು, ಬೇರೆ ಬೇರೆ ಈ ಚೀಟಿ ವ್ಯವಹಾರ ಯಾಮಾರ್ಸೋದು, ಎಲ್ಲ ಇಂಥವ್ರೇನೆ ಇದನ್ನೆಲ್ಲ ಮಾಡೋದು. ನೋಡಿ, ಪಾಪ ಯಪ್ಪ ಚಮ್ಮಾರ ಚಪ್ಪಲಿ ಹೊಲ್ದ್ಬಿಟ್ಟು ಸೀದಾ ಮನೆಗೆ ಹೋಯ್ತಾ ಇದ್ದವನ್ನ ನರಬಲಿ ಕೊಟ್ಬಿಟ್ಟು ನಿನ್ಗೆ ಚಿನ್ನ ಸಿಗ್ತದೆ ಅಂತ ಹೇಳ್ಬಿಟ್ಟು ಅವನ ಮನ್ಸು ಇಚ್ಛೆ ಕೊಚ್ಚವನೆ ಅಂತಂದ್ಮೇಲೆ ಇದೆಲ್ಲ ನೋಡಿ ಎಂತ ದುರಂತ ನೋಡಿ. ನೋಡಿ, ಫಸ್ಟ್ ಈ ಜಾಗದಲ್ಲಿ ಏನಿದೆ, ಈಗಲೂ ಸಹ ಅತಿ ಹೆಚ್ಚು ಮೂಢನಂಬಿಕೆ. ಏನಾರ ಒಂದ್ ಅವ್ರ ಮನೇಲಿ ವಿಶೇಷ ನಡಿಬೇಕು ಅಂದ್ರು ಹೋಗ್ಬಿಟ್ಟು ಯಾರ ಹತ್ರ ಶಾಸ್ತ್ರ ಕೇಳೋದು, ಏನಾರ ಒಂದ್ ಏನಾರ ಮನೆಗೆ ಏನಾರ ಆಗ್ಬೇಕು ಅಂದ್ರು ಹೋಗಿ ಶಾಸ್ತ್ರ ಕೇಳೋದು, ಎಲ್ಲದಕ್ಕೂ ಬರೇ ಶಾಸ್ತ್ರ ಶಾಸ್ತ್ರ ಕೇಳ್ಕೊಂಡು ಈ ಮೂಢನಂಬಿಕೆಯಲ್ಲೇ ಇತ್ತು ಅಂತಂದ್ರೆ ನೀವು ವಿದ್ಯಾಭ್ಯಾಸ ಕಲ್ತಿದ್ದೇನಕ್ಕೆ? ಇಷ್ಟು ವರ್ಷದಿಂದ ಬಂದಿರೋ ಎರಡು ವರ್ಷದಿಂದ ಬಂದಿರೋ ಮೂಢನಂಬಿಕೆ ನಾಗರಿಕತೆ ಎಲ್ಲ ಬರ್ತಾ ಇದೀವಿ ಅಂತಂದ್ಮೇಲೆ, ಸ್ವತಂತ್ರ ಸಿಕ್ಕ ಮೇಲೆ 75 ವರ್ಷ ಆದ್ರೂ ಸಹ ಇನ್ನೂ ನಾವು ಅದೇ ಮೂಢನಂಬಿಕೆಯಲ್ಲಿ ಇದ್ದೀವಿ ಅಂದ್ರೆ ಯಾಕೆ ಸಾಧ್ಯ ಹೇಳಿ? ನೋಡಿ, ನಿಮ್ ಜಮೀನಲ್ಲಿ ಏನಾರ ಚಿನ್ನ ಆಯ್ತಾ ಇನ್ನೊಂದ್ ಐತಾ ಅಂತಂದ್ರೆ ಸರ್ಕಾರದಿಂದಾನೇ ಅನುಮತಿ ತಗೊಳ್ಳಿ. ಏನು ಮೆಟಲ್ ಡಿಟೆಕ್ಟರ್ ಬರ್ತದೆ, ಏನು ಒಂದು 4 ಅಡಿಗೋ 5 ಅಡಿಗೋ 10 ಅಡಿಗೋ ಮಿಷಿನ್ ಇದೆ, ಅದನ್ನ ತಂದು ಸ್ಕ್ಯಾನ್ ಮಾಡಿಸಿ ನಿಮ್ ಜಮೀನ ನಿಮ್ಗೆ ಏನಾರ ಅನಿಸ್ತೈತೆ ಅಂತಂದ್ರೆ ಸ್ಕ್ಯಾನ್ ಮಾಡಿಸಿದ್ರೆ ನಿಧಿ ಇರ್ತದೆ. ಸರ್ಕಾರ ಅವರು ಎಷ್ಟು ಬೇಕು ಅಂತ ನಿಮ್ಗೂ ಸರ್ಕಾರದಿಂದ ಇಷ್ಟು ಪ್ರಮಾಣದಲ್ಲಿ ವಾಪಸ್ ಹಣ ಕೊಡ್ತಾರೆ. ಇದೆಲ್ಲ ಕಾನೂನಲ್ಲಿ ಇದೆಯಲ್ವಾ? ಯಾವುದೇ ಪೂಜಾರಿ ಅಥವಾ ಯಾವುದೇ ಈ ಮಾಟ ಮಂತ್ರ ಮಾಡೋರು ಇನ್ನೊಬ್ರು ಮತ್ತೊಬ್ಬರು ನೀವು ಹೋಯ್ತಾ ಇದ್ದೀರಾ ಅಂತಂದ್ರೆ ನೀವು ಅವನಿಗೆ ಬಲಿಕ ಬಕ್ರ ಆದ್ರಿ ಅಂತಾನೆ. ನೋಡಿ, ಯಾವುದೇ ಯಾವುದೇ ಭೂಮಿಯಲ್ಲಿರುವಂತದ್ದು ಯಾರಿಗೂ ಸಹ ತಿಳಿಯಲ್ಲ, ಎಲ್ಲೂ ನಿಧಿರ ತಿಳಿಯಲ್ಲ. ಅವನ್ ಹೇಳ್ತಾನೆ, ನಿಮ್ ಮನೆ ಹತ್ರ ಬಂದ್ಬಿಡ್ತಾನೆ, ಏ ನಿಮ್ ದೇವಸ್ಥಾನ 500 ವರ್ಷದಪ್ಪ, 600 ವರ್ಷದಪ್ಪ, ನಿಮ್ ದೇವಸ್ಥಾನದ್ದು ಏನು ಇದು ಪಾಯದಲ್ಲಿ ನಿಧಿ ಅವಚಿಕ್ಕಿದ್ದಾರೆ ನಮ್ಮ ರಾಜರುಗಳು, ನಿಮ್ಮ ನೋಡ ಆ ದೇವಸ್ಥಾನದ ಏನು ವಾಹನ ಇದೆ, ಏನು ಗಣೇಶ ಇತ್ತು ಅಂದ್ರೆ ಎದುರುಗಡೆ ಇಲಿ ಇರ್ತದಲ್ವಾ, ಅಥವಾ ಶನ್ಮಾತ್ಮ ಇತ್ತು ಅಂದ್ರೆ ಅಲ್ಲಿ ಕಾಗೆ ವಾಹನ ಇರ್ತದೆ, ಆ ವಾಹನದ ಕೆಳಗಿದೆ, ಅಲ್ಲಿದೆ ಇಲ್ಲಿದೆ ಅಂತ ಅನ್ಬಿಟ್ಟು ಇವ್ರಿಗೆಲ್ಲ ಹೇಳೋದು. ಅವ್ರು ರಾತ್ರಿ ರಾತ್ರಿ ಹೋಗೋದು, ಆರೆ ಕೋಲ್ ತಗೊಂಡು ದೇವಸ್ಥಾನಗಳನ್ನ ಒಡೆದಾಕೋದು, ಪಾಯಗಳು ತೆಗಿಯೋದು, ದೇವ್ರುಗಳನ್ನೆಲ್ಲ ಭಿನ್ನ ಮಾಡೋದು. ಅಲ್ಲಿ ಏನು ಮಣ್ಣಿರಲ್ಲ. ಅಮ್ಮಮ್ಮ ಅಂದ್ರೆ ಒಂದೇ ಒಂದು ತಗಡಿಕ್ಕಿರ್ತಾರೆ ಅಷ್ಟೇ, ಶ್ರೀ ಚಕ್ರ ಬರ್ದಿರೋದು ಅಥವಾ ಯಾವ್ದನ ಮಂತ್ರ ಪಠಣೆ ಮಾಡಿ ಬರ್ದಿರೋ ಅಂತ ತಗಡಿಕ್ಕಿರ್ತಾರೆ. ಏನಕ್ಕೆ ಅಂದ್ರೆ ಅದೊಂದು ಶಕ್ತಿ ಉತ್ಪತ್ತಿ ಆಗುತ್ತೆ, ಅದು ಮಂತ್ರ ಪಠಣೆ ಮಾಡಿ ಪಠಣೆ ಮಾಡಿ ಆ ದೇವಸ್ಥಾನದ ಶಕ್ತಿ ಇರ್ತದೆ ಅಷ್ಟೇನೆ. ಅದು ಬಿಟ್ರೆ ಇನ್ ಯಾವ ನಿಧಿನೂ ಸಿಗಲ್ಲ. ಎಲ್ಲ ದೋಚ್ಕೊಂಡು ಹೋಗಿ ಆಗೋಗಿದೆ. ನಮ್ಮ ಹಿರಿಯರುಗಳ್ದು, ನಮ್ಮ ರಾಜರುಗಳ್ದು ಆಗಿರೋ, ಬ್ರಿಟಿಷ್ ಆಗಿರ್ಬೋದು, ಮೊಘಲರಾಗಿರ್ಬೋದು, ಇವರೆಲ್ಲ ದೋಚ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇನ್ನೇನು ಇಲ್ಲ ಇಲ್ಲಿ ಭೂಮಿ ಮೇಲೆ, ಎಲ್ಲ ತೋಡ್ ತೋಡ್ ಎತ್ಕೊಂಡು ಹೋಗ್ಬಿಟ್ಟವ್ರೆ. ಆ ತರದೆಲ್ಲ ಆಗಿನ ಕಾಲದಲ್ಲಿ ಎಂತೆಂತ ಋಷಿಗಳಿದ್ರು, ಎಂತೆಂತ ತಪಸ್ವಿಗಳಿದ್ರು, ಎಲ್ಲ ನೋಡಿ ನೋಡಿ ಎಲ್ಲ ದೋಚ್ಕೊಂಡು ಹೋಗಿದ್ದಾರೆ. ಯಾವುದೇ ರೀತಿ ನಿಧಿನೂ ಸಿಗಲ್ಲ, ಏನು ಸಿಗಲ್ಲ. ನೀವು ಯಾವುದೇ ಕಾರಣಕ್ಕೂ ಯಾವುದೇ ಜ್ಯೋತಿಷ್ಯ ಆಗ್ಲಿ, ಮಾಟ ಮಂತ್ರ ಮಾಡೋರ ಹತ್ರ ಆಗ್ಲಿ ನೀವು ಹೋಯ್ತಾ ಇದ್ದೀರಾ ಅಂದ್ರೆ ನಿಮ್ಮ ಕುಟುಂಬದ ಸರ್ವನಾಶ ಅದಾಯ್ತು, ಅವತ್ತೇ ಆಯ್ತು ಅಂತ ಅನ್ಕೊಂಬಿಡಿ. ಅತಿ ಹೆಚ್ಚು ಮೂಢನಂಬಿಕೆಯಿಂದ ಹೊರಗಡೆ ಬನ್ನಿ. ಎಲ್ಲವೂ ಸತ್ಯ ನಾನು ಹೇಳ್ತಾ ಇರೋದು. ಯಾರು ಸಹ ನಿಮ್ಮನ್ನ ನಿಮ್ ಬದುಕನ್ನ ಬದಲಾಯಿಸಕ್ ಸಾಧ್ಯನೇ ಇಲ್ಲ. ನಿಮ್ಮ ಪಾಪ ಕರ್ಮಕ್ಕೆ ಅನುಗುಣವಾಗಿ, ನೀವು ಮಾಡ್ತಾ ಇರುವಂತ ಕೆಲಸಕ್ಕೆ ಅನುಗುಣವಾಗಿ, ನಿಮ್ಮ ಬುದ್ಧಿಶಕ್ತಿಯ ಅನುಗುಣವಾಗಿ, ನಿಮ್ಮ ವರ್ತನೆಗಳ ಮೇಲೆ ಅನುಗುಣವಾಗಿ, ನಿಮ್ಮ ಏನು ಹಾವಭಾವ ಇರ್ತದೆ ಅದಕ್ಕೆ ಅನುಗುಣವಾಗಿ ಎಲ್ಲವೂ ಸಹ ನಿಮ್ಮ ತಲೆ, ನಿಮ್ಮ ಯೋಚನೆ ಏನಿದೆ ಅದ್ರ ಮೇಲೆ ನಿಮ್ ಬದುಕು ನಿಂತಿರ್ತದೆ ನೋಡಿ. ಒಳ್ಳೆ ಚಿಂತನೆ, ಒಳ್ಳೆ ಆಲೋಚನೆ, ಒಳ್ಳೆ ದುಡಿಮೆ, ಭಗವಂತನ ಮೇಲೆ ಏನು ಶ್ರದ್ಧೆಯಿಂದ ನನ್ನ ಪರಿಶ್ರಮದಿಂದ ನಾವು ಬದುಕ್ತಾ ಇರ್ತೀವಿ, ಅದ್ರ ಮೇಲೆ ನಿಂತಿರ್ತದೆ ನಿಮ್ಮ ಬದುಕು. ಯಾವುದೇ ಜ್ಯೋತಿಷಿ ಆಗ್ಲಿ, ಯಾವುದೇ ಮಾಟ ಮಂತ್ರ ಮಾಡೋರಾಗ್ಲಿ ನಿಮ್ಮನ್ನ ಬದಲಾಯಿಸಕ್ ಸಾಧ್ಯ ಇಲ್ಲ, ಯಾರಿಂದನೂ ಸಾಧ್ಯ ಇಲ್ಲ. ಎಲ್ಲ ಅವನೇ ಬದಲಾಯಿಸ್ಕೊಬೇಕಲ್ಲ ಫಸ್ಟ್. ನಿಧಿ ಇದೆ ಅಂದ್ರೆ ಅವನೇ ಹೋಗಿ ತಗೊಂಬೇಕಲ್ವಾ? ಎಲ್ಲ ಸುಳ್ಳು, ಬೋಗಸ್ಸು. ಇನ್ನಾದ್ರೂ ಈ ಅಮಾಯಕತನದಿಂದ ಹೊರಗಡೆ ಬನ್ನಿ. ಮಾಟ ಮಂತ್ರ ಆಗ್ಲಿ, ಇನ್ನೊಂದಾಗ್ಲಿ, ನಿಧಿ ಆಗಿ ಯಾವುದು ಸಹ ಈ ಭೂಮಿ ಮೇಲೆ ಇಲ್ವೇ ಇಲ್ಲ. ಅದನ್ನೆಲ್ಲ ನೀವು ನಂಬಕ್ ಹೋಗ್ಲೇಬೇಡಿ. ನೋಡಿ, ಇದನ್ನೆಲ್ಲ ನಾನು ಹೇಳಿರೋದು ಏನ್ ಉದ್ದೇಶ ಅಂತಂದ್ರೆ ಜನರು ಜಾಗೃತರಾಗ್ಬೇಕು, ಜನರು ಈ ಮೂಢನಂಬಿಕೆಯಿಂದ ಹೊರಗಡೆ ಬರ್ಬೇಕು. ನೋಡಿ, ಈ ಮೂಢನಂಬಿಕೆಗಳನ್ನ ನಾವೇನ್ ಮಕ್ಕಳು ನೋಡ್ತಾ ಇದ್ದಾರೆ ನೋಡಿ, ಆ ಜನರೇಷನ್ ಇಂದ ನೆಕ್ಸ್ಟ್ ಜನರೇಷನ್ ಪಾಸ್ ಆಯ್ತಾನೆ ಇದೆ. ಮೂಢನಂಬಿಕೆಯಿಂದ ಹೊರಗಡೆ ತರೋದು ಯಾವಾಗ? ನೋಡಿ, ನಾವು ಇನ್ನೊಂದು ಹೇಳ್ಬೋದು, ಜನ ನೋಡಪ್ಪ, ಅವ್ರ ಆಚಾರ ವಿಚಾರ ಎಲ್ಲ ನೀನ್ ಯಾರು ಮಾತಾಡೋದಕ್ಕೆ, ನಿನಗೇಂತಕ್ ಬೇಕು, ಎಲ್ಲ ಅವ್ರವ್ರ ಪಾಡಿಗೆ ಹೆಂಗೋ ಮಾಡ್ಕೊಂಡು ಹೋಯ್ತಾ ಇದ್ದಾರಲ್ವಾ, ಅವ್ರ ಹೆಂಗೋ ಸಾತ್ರೆ ಅವ್ರು ಯಾರೋ ಮನೆ ಸಾಯ್ತಾರ ಬಿಡು ಅಂತ ಅನ್ಬೋದು. ನೋಡಿ, ನಾವೆಲ್ಲ ವಿದ್ಯೆ ಕಲ್ತಿರೋದಾಗ್ಲಿ, ನಾವೆಲ್ಲ ಈ ಏನು ಕಾನೂನು ಓದಿರೋದಾಗ್ಲಿ, ಅತಿ ಹೆಚ್ಚು ಇದೆಲ್ಲ ಶಾಸ್ತ್ರ ಸಂಪ್ರದಾಯಗಳು ಕಲ್ತಿರೋದಾಗ್ಲಿ, ಹಿರಿಯರು ದಾಸರು ಸಂತರುಗಳನ್ನ ನಾವು ವಿದ್ಯಾಭ್ಯಾಸ ಮಾಡಿರೋದು ಎಂತಕ್ಕೆ ಅಂತಂದ್ರೆ, ನೋಡಪ್ಪ, ಸತತವಾಗಿ ನೀವು ಒಳ್ಳೇದೇನಿದೆ ಅದನ್ನ ಹೇಳ್ತಾನೆ ಇರ್ಬೇಕು. ಯಾರಾದ್ರೂ ಎಲ್ಲಾದ್ರೂ ಒಂದ್ ಮೂಲೆಯಲ್ಲಿ ಇಲ್ಲಾಂದ್ರೆ ಇನ್ನೂ ಅತಿರೇಕಕ್ಕೆ ಹೋಗ್ಬಿಡ್ತದೆ. ಯಾರಿಗೆಲ್ಲ ಬುಡಿವಿದೆ ಹೇಳಿ? ಇದೆಲ್ಲ ತಿಳ್ಕೊಂಡು ಹೇಳೋಂತ ಪುರ್ಸೊತ್ ಯಾರಿಗಿದೆ ಬೇರೆ ಜನಗಳಿಗೆ ಹೇಳಿ? ಎಲ್ಲ ಅವ್ರವ್ರ ಪಾಡು ಅವ್ರವ್ರ ಸಂಸಾರ ನೋಡ್ಕೊಂಡು ಅವ್ರವ್ರ ಕುಟುಂಬ ನೋಡ್ಕೊಂಡು ಬದುಕ್ತಾನೆ ಇರ್ತಾರೆ ಎಲ್ಲರನ್ನು. ಜನರಿಗೆ ತಿಳಿ ಹೇಳೋರು ಬೇಕಲ್ವಾ? ನೋಡಿ, ಯಾವ್ದೋ ಒಂದ್ ಮೂಲೆಯಲ್ಲಿ ಎಲ್ಲೋ ಒಬ್ಬೊಬ್ರು ಈ ತರ ಹೇಳ್ತಾ ಇರ್ಬೇಕು, ಅವ್ರವ್ರ ಪಾಡ್ಗೆ ಅವ್ರು ಬಿಟ್ಬಿಡಿ ಅಂತ ಅನ್ನೋದು ತಪ್ಪಾಗುತ್ತೆ. ನೋಡಿ, ನಿಮ್ ಮನೆ ಪ್ರತಿಯೊಬ್ಬರ ಮನೆಯಲ್ಲೂ ದೇವ್ರಿದೆ, ಆ ದೇವ್ರನ್ನೇ ಕೈ ಮುಗಿರಿ. ಅದು ಸಾಲ್ತಿಲ್ಲ ಅಂತಂದ್ರೆ ಸೀದಾ ಹೋಗಿ ಪಕ್ಕದಲ್ಲಿರುವಂತ ನಿಮ್ ಮನೆ ದೇವ್ರು ಇರ್ತದೆ, ಅಲ್ಲಿ ಕೈ ಮುಗಿರಿ. ಇಲ್ಲ ನಿಮ್ಮ ಹತ್ರದ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿರಿ. ಕೈ ಮುಗಿದು ಶ್ರದ್ಧೆಯಿಂದ ಬದುಕಿ. ನಿಮ್ ದುಡಿಮೆನೆ ಏನು ಕಾಯಕವೇ ಕೈಲಾಸ ಅಂತ ಏನ್ ಬಸವಣ್ಣ ಹೇಳಿದಾರೆ, ಅದರಲ್ಲೇ ನೀವೆಲ್ಲವನ್ನು ಕಾಣ್ಬೇಕು. ಕಾಯಕದಲ್ಲೇ ಸ್ವರ್ಗ ಕಾಣೋದು, ಅದರಲ್ಲೇ ಎಲ್ಲ ತೃಪ್ತಿ ಕಾಣೋದಿರೋದು. ಅದ್ರ ಮೇಲೆ ನಿಂತಿರ್ತದೆ ನೋಡಿ ನಿಮ್ ಬದುಕು. ಯಾವುದೇ ಮಾಟ ಮಂತ್ರ ಆಗ್ಲಿ, ಜ್ಯೋತಿಷ್ಯರ ಹತ್ರ ಆಗ್ಲಿ ಹೋಗೋದನ್ನ ಬಿಟ್ಬಿಡಿ. ಅವ್ರ ಹತ್ರ ಹೋಗ್ಬೇಕಾಗಿರೋ ನಾನು ಮೊನ್ನೆನೆ ಒಂದ್ಸತಿ ಹೇಳಿದೀನಿ, ಏನೋ ಮದ್ವೆಗೆ ಸಾಲ ಬಳಿ ಕೇಳಕ್ಕೆ, ಮುಹೂರ್ತಕ್ಕೆ, ಗೃಹ ಪ್ರವೇಶಕ್ಕೆ, ಏನೋ ಟೈಮ್ ಗೀಮ್ ಹಾಕ್ಸ್ಕೊಂಬರಕ್ ಮಾತ್ರ ಹೋಗ್ಬೇಕಷ್ಟೇ. ಏನ್ ಯಾವುದೇ ಇದಕ್ಕೆ ನಿಮ್ಮ ಜೀವನ ಬದಲಾಯಿಸೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಅದು ಕಟ್ಟಿಟ್ಟ ಬುದ್ಧಿ ಅದು. ಅಷ್ಟ್ ಮಾತ್ರಕ್ಕೋಸ್ಕರ ಹೋಗಿ. ಅದ್ರಲ್ಲಿ ಮಾಟ ಮಂತ್ರದ ಹತ್ರ ಮೊದ್ಲೇ ಹೋಗ್ಬೇಡಿ. ಅವ್ರು ನೀವು ಹೋಯ್ತಾ ಇದ್ದೀರಾ ಅಂದ್ರೆ ಅವ್ರ ವ್ಯಾಪಾರ ಅವತ್ತು ಅವ್ರ ಗಲ್ಲ ತುಂಬ್ತು ಅಂತಾನೆ. ನಿಮ್ಮ ಅಮಾಯಕತನದಿಂದನೇ ಅವ್ರಿಗೆಲ್ಲ ಅವ್ರು ತುಂಬಿಸ್ಕೊಂತಾರೆ. ಇನ್ನು ನಿಮ್ಮ ಮೂಢನಂಬಿಕೆ ಕಡೆ ಹೋಯ್ತಾರೆ, ನಿಮ್ ಕುಟುಂಬನೂ ಏನೋ ಮುಗಿಸ್ಬಿಡ್ತಾರೆ, ಅವ್ರು ಚೆನ್ನಾಗಿರ್ತಾರೆ ಅನುಕೂಲವಾಗಿ. ನೀವು ನಿಮ್ ಮನೆ ಅಲ್ದಿರ ನಿಮ್ಮ ಪರಿಸರ, ನಿಮ್ ಸುತ್ತಮುತ್ತ ಇಡೀ ಎಲ್ಲಾರ್ನೂ ಸಹ, ನಿಮ್ ಕುಟುಂಬನೂ ಸಹ ಅದಕ್ಕೆ ಪ್ರತಾಪಕ್ಕೆ ತಳ್ಳಿರ್ತೀರ. ನೋಡಿ, ಇದೆಲ್ಲ ನಾನು ಹೇಳೋದೆಲ್ಲ ಹೇಳಿದೀನಿ, ಅದ್ರ ಮೇಲೆ ನಿಮ್ಮಿಷ್ಟ. ಇಲ್ಲಿ ಯಾರು ಬದಲಾಯಿಸೋದಕ್ಕಾಗೋದಿಲ್ಲ. ನೀವು ಬದಲಾಯ್ತೀರಾ ಅಂತಂದ್ರೆ ನೀವು ಬದಲಾಗ್ಬೋದು ಅಷ್ಟೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆತ್ಮ ನಮಸ್ಕಾರ.